ನಾಚಿಕೆ ಐತೆ, ಹೇಳ್ದೆ ವಿಧಿ ಇಲ್ಲ. ನನ್ನ ಮಗ ಬಹಳ ಬೇಜಾರೈತೆ, ಆದ್ರೂ ಹೇಳ್ಬಿಡ್ತೀನಿ. ಹತ್ತು ವರ್ಷದಿಂದ ಎಸ್ ಎಲ್ ಸಿ ಓದ್ತಾ ಇದ್ದಾನೆ. ನಿಮಗ್ ನಗು, ನಮ್ಮ ಎತ್ತೋದ್ ಯಜ್ಞ ಮತ್ತು ನಮಗ್ ಗೊತ್ತು ನಮ್ ಕಷ್ಟ ಏನು ಅಂತ. ನಿನ್ನೆ ಕನ್ನಡ ಕೊನೆ ಪರೀಕ್ಷೆ ಇದೆ ಅಂತ ಹೋದ ನನ್ನ ಮಗ ಶನಿವಾರ ಭಾನುವಾರ ಆದ್ರೂ ಬಂದಿಲ್ಲ. ಅಪ್ಪ ಅಮ್ಮಂಗೆ ಎಷ್ಟು ತೊಂದರೆ ಆಯ್ತದೆ, ಮೂರೊತ್ತು ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡ್ಬಿಡ್ತಾನೆ. ಲೆಟ್ರಿನ್ಗೆ ಹೋಗ್ಬೇಕಾದ್ರೂ ಮೊಬೈಲ್ ಹಿಡ್ಕೊಂಡೇ ಹೋಗೋದು. ನಾವು ಯಾರು ಕೇಳಲ್ಲ. ಬರ್ತಾವ್ ತಡ್ರಿ, ನನ್ನ ಮಗ ಬರ್ತಾವ್, ನಿಮ್ಮ ಬರ್ಲಿ, ಇವತ್ತು ಮಾತಾಡ್ತೀನಿ. ಬಾರ ಇಲ್ಲಿ.
ನಾನು ಬರೋದಿಲ್ಲ.
ಏಯ್, ಏನ್ ಬಂದ್ಬಿಟ್ಟು ಬರಕಿಲ್ಲ ಅಂತ ಹೇಳ್ತಾನೆ. ಬರ, ಹೊಡಿಯಕ್ಕಿಲ್ಲ.
ನೀನು ಹೊಡಿತೀಯಾ?
ಹೊಡಿಯಲ್ಲ ಬಾರೋ, ಹೊಡಿಯಲ್ಲ ಬಾರೋ.
ಪಕ್ಕ ಹೊಡಿಯಲ್ವಾ? ಹೊಡಿತೀಯ ಹೋಗಲೇ.
ಏನ್ ಅಪ್ಪನಿಗೆ ಹೋಗಲ್ಲ ಅಂತ ಹೇಳ್ತೀಯ? ಮರ್ಯಾದೆ ಕೊಡಬೇಡವ?
ಮರ್ಯಾದೆ ಕೊಡ್ತೀನಪ್ಪ. ಅಪ್ಪ, ಮರ್ಯಾದೆ ಎಲ್ಲಿ ಸಿಗುತ್ತಪ್ಪ?
ಹಾ, ಅಂಗಡಿ ಸಿಗುತ್ತೆ.
ಅಂಗಡಿನಾ? ಸರಿ ಅಪ್ಪ, ಹೋಗ್ಬಿಟ್ಟು ತಗೊಂಬಂದ್ಬಿಡ್ತೀನಿ ಆಯ್ತಾ?
ಏಯ್, ಮರ್ಯಾದೆ ಅನ್ನೋದು ನಿನ್ನ ಹತ್ರನೇ ಇರುತ್ತೆ.
ಹಂಗಂದ್ರೆ ನಿನ್ನ ಹತ್ರ ಇಲ್ವಾ?
ಆ ಅಪ್ಪ, ಚಿಕ್ಕವರು ದೊಡ್ಡವರು ಮರ್ಯಾದೆ ಕೊಡಬೇಕು, ಇದು ಲಕ್ಷಣ ಇದು.
ಸರಿನಪ್ಪ.
ಎಲ್ಲಿಗೆ ಹೋಗಿದೆ?
ನಾನು ಕನ್ನಡ ಕೊನೆ ಪರೀಕ್ಷೆ ಇತ್ತು, ಬರೆಯಕ್ ಹೋಗಿದ್ದೆ.
ಹಾ ನೋಡಿ, ಕನ್ನಡ ಕನ್ನಡ ಕೊನೆ ಪರೀಕ್ಷೆ ಇತ್ತು.
ಹ್ಞೂ.
ಕನ್ನಡ ಹೆಂಗೆ ಕನ್ನಡ ಕೊನೆ ಪರೀಕ್ಷೆ ಇತ್ತು? ಏನ್ ಅಪ್ಪನ ಮನೆ ಗಂಟು, ಏನು ಹೇಗೆ ಹೇಳ್ಬೇಕದನ್ನ? ಕನ್ನಡವನ್ನ ತನ್ನ ತಾಯಿ ತರ ಪ್ರೀತಿಸಬೇಕು. ಬರದಂತೆ ಬೆಳೆಸುವ ಭಾಷೆ, ಸಿರಿವಂತ ಬರಹದ ಭಾಷೆ ಕನ್ನಡ, ನಮ್ಮ ಕಸ್ತೂರಿ ಕನ್ನಡ. ದ್ರಾವಿಡ ದೊಡಲಲ್ಲಿ ಅಣುವಾಗಿ ಕಣವಾಗಿ ನಲನಳಿಸಿ ಉದಯಿಸಿದ ಚೆಲುವಿನ ಕನ್ನಡ. ಚಿಂತಕ ಕುವೆಂಪು, ನಾದಲೋಕದ ಬೇಂದ್ರೆ, ಗೋವಿಂದ ಪೈ, ಗಟ್ಟಿಗ ಗುಂಡಪ್ಪ, ರಾಜರತ್ನರು ಹುಟ್ಟಿ ಹಾಕಿದ ಕನ್ನಡವಪ್ಪ, ಜಗದಲ್ಲಿ ತಾನು ಗಟ್ಟಿಯಾಗಿ ನಿಂತಿದೆಯಪ್ಪ ಅಂತ ಕನ್ನಡನ ಕನ್ನಡ ಐತಮ್ಮ. ಏಯ್, ಕೇವಲ ಮಾತಾಡಬೇಡ ಕನ್ನಡದ ಬಗ್ಗೆ.
ಇಲ್ಲ ಅಪ್ಪ.
ವಿಶ್ವಮಟ್ಟದಲ್ಲಿ ಹೆಸರು ಮಾಡ್ತಾ ಇದ್ದೆ ಕನ್ನಡ.
ಸರಿ ಅಪ್ಪ.
ಎಲ್ಲಿಗೆ ಹೋಗಿದ್ದೆ?
ಅಪ್ಪ, ಕನ್ನಡ ಕೊನೆ ಪರೀಕ್ಷೆ ಇತ್ತು, ಬರೆಯಕ್ ಹೋಗಿದ್ನಪ್ಪ.
ಹ್ಯಾಂಗ್ ಬರ್ತಿದ್ಯಾ?
ಅಪ್ಪ, ಗುಂಡೂತಕ್ ಬರ್ತಿದ್ದೀನಿ.
ಹೋದ್ ಸಾರಿ ಕುಂಬಳಕಾಯಿ ತಗೊಂಡು ಬಂದಿದ್ದೆ, ಈ ಸಾರಿ ಏನ್ ತಗೊಂಡ್ ಬರ್ತೀಯ?
ಅಪ್ಪ, ಕೋಳಿ ಮೊಟ್ಟೆ.
ಎಲ್ಲಿ ಕ್ವಶನ್ ಪೇಪರ್ ಕೂಡ ಇಲ್ಲಿ.
ಕ್ವಶನ್ ಪೇಪರ್ ತಂದಿಲ್ಲ ನಾನು.
ಹಾ, ಪರೀಕ್ಷೆಗೆ ಹೋದು ಮಕ್ಕಳು ಪರೀಕ್ಷೆಗೆ ಹೋದ್ಮೇಲೆ ಮನೆಗೆ ಕ್ವಶನ್ ಪೇಪರ್ ತಂದು ತರೋದು. ಕ್ವಶನ್ ಪೇಪರ್ ತಂದಿಲ್ಲ, ಮತ್ತಿನ್ನೇನೋ ತಂದಿದ್ಯಾ?
ಅಪ್ಪ, ಆನ್ಸರ್ ಪೇಪರ್.
ಹಾ, ಏ, ಆನ್ಸರ್ ಪೇಪರ್ ಯಾರು ತರ್ತಾರೇನೋ?
ಯಾರು ತರಲ್ಲ ಅಂತಾನೆ ನಾನ್ ತಗೊಂಬಂದೆ.
ಅಪ್ಪ ದೇವ್ರೇ, ಎಂತ ಮಗನ ಹುಟ್ಟಿಸ್ಬಿಟ್ಟಿಯಪ್ಪ.
ಅಪ್ಪ, ದೇವ್ರೆಲ್ಲಪ್ಪ ಹುಟ್ಸಿದ್ದು ನೀನು.
ಹುಟ್ಟಿ ಹುಟ್ಟಿಯಲ್ಲ ನಾನು ಹುಟ್ಟಾಡಿ.
ಅಪ್ಪ, ಅಪ್ಪ ನಟ ನಾನು ಹುಟ್ಟಿದ್ದು.
ಏತಿ ಅಂದ್ರೆ ಬೇತಿ ಅಂತ ಹೇಳಿ ಕ್ವಶನ್ ಪೇಪರ್ ಆನ್ಸರ್ ಪೇಪರ್ ಕೊಡಿಲಿ ಕೊಡಿಲಿ.
ಆನ್ಸರ್
ಏನ್ ಬರ್ದಿದ್ಯಾ ನೋಡೋಣ.
ದೇವ್ರೆ, ನಮ್ಮ ಅಪ್ಪಂಗೆ ಎರಡು ಕಣ್ಣು ಕಾಣಿಸ್ತಿರೋಂಗ್ ಮಾಡ್ಬಿಡಪ್ಪ.
ಏನೋ ಹೇಳ್ತಾವನೆ.
ಅಪ್ಪ, ಒಳಗಡೆ ನವಿಲ್ಗರಿ ಇದೆ, ಬಿದ್ರೆ ಫೇಲ್ ಆಗಿ ಹೋಗ್ಬಿಡ್ತೀನಿ.
ಆ ಮೂಢನಂಬಿಕೆಯಲ್ಲಿರು, ನವೀನ್ಗರಿ ಹೇಳು, ಓದ್ಬೇಡ, ಮೊಬೈಲ್ನ ಪಕ್ಕದಲ್ಲಿ ಮಡಿಕೊಂಡು ಓದು. ನೋಡಿ, ಇದು ದಸರಾ ಸಮಯದಲ್ಲಿ, ಜಂಬೂ ಸವಾರಿ ಸಮಯದಲ್ಲಿ ಹೀಗೆ ಹಾಕೋದು. ಆದ್ರೂ ನಾವೊಂದು ಮಾತು ಹೇಳ್ತೀನಿ ಜನಗಳಿಗೆ, ದಯವಿಟ್ಟು ನನ್ನ ಮಗನ ತರ ಅಲ್ಲ, ಎಲ್ಲರ ಮನೆಗಳಲ್ಲೂ ಆನೆಯನ್ನು ಸಾಕ್ಬೇಕು ನೀವುಗಳೆಲ್ಲ. ಏನಪ್ಪ ಹಿಂಗ್ ಹೇಳ್ಬಿಡ್ತಾನೆ ಅಂತ ನೀವು ಕೇಳ್ಬೋದು, ಆನೆ ಸಾಕಕ್ಕಾಯ್ತಾ ಅಂತ ಹೇಳಿದ್ರೆ ಸಾಕ್ಬೇಕು ಆನೆನ. ಆ ಅಂದ್ರೆ ಆರೋಗ್ಯ, ನೇ ಅಂದ್ರೆ ನೆಮ್ಮದಿ, ಇವೆರಡು ಆನೆ ನಿಮ್ ಎಲ್ರ ಮನೆಯೂ ಇರ್ಬೇಕು ಅಲ್ವಾ?
ಆಗಲ್ಲ
ಅವಾಗಲೇ ವಿದ್ಯೆ ನೈವೇದ್ಯ ಆಗಲ್ಲ. ಹಾ ಹಾ ಅಯ್ಯೋ, ಈ ನನ್ನ ಮಗ ಇಲ್ಲೇನೋ ಬರ್ದವನಲ್ಲಪ್ಪ. ಕಪ್ಪೆ, ನಿಪ್ಪಟ್ಟು, ಅಯ್ಯ, ಮಂಗ, ಪುಟ್ಟ ಲಂಗ. ಇದೇನಿದು ಕಪ್ಪೆ ನಿಪ್ಪಟ್ಟು ಅಯ್ಯ ಮಂಗ ಪುಟ್ಟ ಲಂಗ ಅಂದ್ರೆ? ಏಯ್, ಏನಾಯ್ತು ನೀ ಬರ್ದಿರೋದು? ಕಪ್ಪೆ ನಿಪ್ಪಟ್ಟು ಅಯ್ಯ ಮಂಗ ಪುಟ್ಟ ಲಂಗ ಅಂದ್ರೆ ಏನು?
ಅಪ್ಪ, ನೀನ್ ಕನ್ನಡದ ಬಗ್ಗೆ ಮಾತಾಡ್ತೀನಿ, ನೀನ್ ಕನ್ನಡ ಓದಕ್ ಬರಲ್ಲ ಬಿಡಪ್ಪ.
ಏಯ್, ನನಗೆ ಬೇರೆ ಭಾಷೆ ಬರ್ತಾ ಇರೋದು ಕನ್ನಡ ಬರುತ್ತೆ. ನೀವು ಬರ್ದಿರೋದು ಕಪ್ಪೆ ನಿಪ್ಪಟ್ಟು ಅಯ್ಯ ಮಂಗ ಪುಟ್ಟ ಲಂಗ ಹಂಗಂದ್ರೇನು?
ಅಪ್ಪ, ಕಪ್ಪೆ ನಿಪ್ಪಟ್ಟು ಅಯ್ಯ ಅಲ್ಲಪ್ಪ, ನಿನ್ನ ಹೆಸರು ಕಪ್ಪೆ ನಿಪ್ಪತ್ತಯ್ಯ.
ಅಪ್ಪ, ನಮ್ಮ ಅಪ್ಪ ಅಮ್ಮ ನನ್ನ ಕಬ್ಬರಿ ಪತೆ ಅಂತ ಹೆಸರಿಟ್ಟೆ, ಇವನು ಮರು ನಾಮಕರಣ ಮಾಡ್ಬಿಟ್ಟ ಕಪ್ಪೆ ನಿಪ್ಪಟ್ಟು ಅಯ್ಯ ಅಂತ. ಹಾ, ಇರ್ಲಿ, ನಾನು ನಿನಗೆ ಮೂರು ಪ್ರಶ್ನೆಗಳನ್ನ ಕೇಳ್ತೀನಿ,
ಆ ಕೇಳಪ್ಪ.
ಸರಿಯಾಗಿ ಉತ್ತರ ಕೊಡಬೇಕು, ಕೊಟ್ಲೇಬೇಕು.
ಏ, ಕೊಟ್ಟೆ ಕೊಡ್ತೀನಿ. ಕೊಡ್ಲಿಲ್ಲ ಅಂದ್ರೆ ನಾನು ನಿಮ್ಮ ಅಪ್ಪನೇ ಅಲ್ಲ. ಅಲ್ಲ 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 ನಾನೇ ನಿಮ್ಮಪ್ಪ.
ಹಾ,
ಅಯ್ಯೋ, ನೀನೇ ನಮ್ಮಪ್ಪ. ಅಪ್ಪ,
ಈಗ ಮೊದಲನೇ ಪ್ರಶ್ನೆ, ಭೂಮಿ ಹೇಗೆ ಇದೆ?
ಕೇಳಪ್ಪ. ಭೂಮಿ ಹೀಗಿದೆ.
ಭೂಮಿ ಹೀಗಿದೆ ಅಂತ ನನಗೆ ಗೊತ್ತಿಲ್ಲ, ಭೂಮಿ ಯಾವ ಆಕಾರದಲ್ಲಿದೆ
ಭೂಮಿ ಭೂಮಿ ಆ ಭೂಮಿ ಬ್ಯಾಂಕ್ ಜನಾರ್ದನ್ ಅಂಕಲ್ ತರ ಗುಂಡಗಿದೆ.
ಅಂತೂ ಹೇಳಿದ್ನಲ್ಲ, ಬಹಳ ಸಂತೋಷ. ನಂಗೆ ಯಾಕೆ ಹೊಡೆದೆ?
ನೀನ್ ನಂಗೇನು ಕೊಡ್ದೆ?
ಮಗ ಸರಿಯಾಗಿ ಹೇಳಿದ್ನಲ್ಲ ಅಂತ ಪ್ರೀತಿ ಕೊಡ್ದೆಪ್ಪ.
ನಾನು ಅಪ್ಪ ಸರಿಯಾಗಿ ಕೇಳಿದ್ರಲ್ಲ, ಅದು ಪ್ರೀತಿ.
ನಿನಗೆ ಪ್ರೀತಿ ಜಾಸ್ತಿ, ನನ್ನ ತಿಥಿ ಮಾಡ್ಬಿಡ್ತೀಯ ಅಷ್ಟೇ.
ಅಪ್ಪ, ನಾವು ಮಕ್ಕಳೇ ಬುದ್ಧಿವಂತರಪ್ಪ, ನೀವು ಅಪ್ಪ ಅಂದ್ರು ದಡ್ರು.
ಏ, ಪ್ರಪಂಚದಲ್ಲಿ ನಾವು ಅಪ್ಪಂದ್ರೆ ಬುದ್ಧಿವಂತರು, ನಿಮ್ಮಂತ ಮಕ್ಕಳು ದೊಡ್ಡ ದೊಡ್ಡ ಶಿಖಾಮಣಿಗಳು. ಮೂರೊತ್ತು ಮೊಬೈಲ್ ಇಟ್ಕೊಂಡು ಕೂತಿರ್ತೀರಿ, ಆಟ ಪಾಠ ಓದೋದ್ಗಳ ಗಮನ ಕೊಡಲ್ಲ, ಬೆಳಗ್ಗೆ ಎದ್ದು ತಂದೆ ತಾಯಿ ನಮಸ್ಕಾರ ಮಾಡಲ್ಲ, ಬಸವಣ್ಣಂಗೆ ಅಂಬೇಡ್ಕರ್ ನಮಸ್ಕಾರ ಮಾಡಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ಇಟ್ಕೊಂಡು ಯಾರು ಫೇಸ್ಬುಕ್ ಅಲ್ಲಿ ವಾಟ್ಸಪ್ ಅಲ್ಲಿ ಇದ್ದಾರೆ ಅಂತ ನೋಡ್ತಾ ಇರ್ತೀರಿ.
ಇಲ್ಲ ಇಲ್ಲಪ್ಪ. ಅಪ್ಪ ಅಪ್ಪ, ಒಂದ್ ಸೆಲ್ಫಿನಪ್ಪ.
ಸೆಲ್ಫಿ ನೋಡಿ, ಇಷ್ಟು ಬೈತಾ ಇದ್ರು ತಡ ಯಾಕೋ ತೆಗಿತಾ ಇದೀಯಾ?
ಸ್ಮೈಲ್ ಸ್ಮೈಲ್ ಮಾಡಪ್ಪ, ಸ್ಮೈಲ್ ಸ್ಮೈಲ್ ಮಾಡಪ್ಪ. ಅದು ಇವತ್ತಿದ್ದವರು ನಾಳೆ ಇರ್ತಾರ ಇರಲ್ವೋ ಅಂತಂತಾರಲ್ಲ.
ನನ್ನ ಮಗ ನೋಡಿ ಅಪ್ಪನ್ ಕೇಳ್ತಾ ಇರೋದು, ಇವತ್ತಿರೋದು ನಾಳೆ ಇರ್ತಾರ ಇಲ್ಲೋ ತೆಕ್ಕೊಂಬಿಡೋದು. ಏಯ್, ಪ್ರಪಂಚದಲ್ಲಿ ಅಪ್ಪಂದ್ರೆ ಬುದ್ಧಿವಂತರು, ನಿಮ್ಮಂತ ಮಕ್ಕಳು ದಡ್ರು, ದೊಡ್ಡ ಶಿಖಾಮಣಿಗಳಾಗ್ತಾ ಇದ್ದೀರಿ.
ಏ ಇಲ್ಲಪ್ಪ, ನಾನು ನಿಂಗೆ ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ತೀಯಾ?
ಅದೇನ್ ಕೇಳಿ ಹೇಳ್ತೀನಿ.
ಎರಡು ಆನೆ ಇತ್ತು ನೀವು ಅಮ್ಮನ್ ಕೋಣೆನಲ್ಲಿ.
ಎಲ್ಲಿ ನೋಡಿ, ಆನೆ ಎಲ್ಲಿತ್ತು, ನಿಮ್ಮ ಅಮ್ಮನ ಕೋಣೆ ಎಲ್ಲಿತ್ತು? ಏನ್ ಮಾತಾಡೋ ಮಾತಾಡು. ಹಾ
ಮತ್ ಆನೆ ಎಲ್ಲಿರುತ್ತೆ? ಕಾಡಲ್ಲಿ ಇರುತ್ತೆ ತಾನೆ?
ಹಾ, ಕಾಡೆಲ್ಲ ನಾಶ ಮಾಡ್ತಾ ಇದಾರಲ್ಲ ನಮ್ ಜನ. ರಿಸಲ್ಟ್ ಮಾಡಿ ಮಾಡ್ತಾ ಮತ್ತೊಂದು ನುಗ್ಗಿದೆ ಅಂದ್ರೆ ಚಿನ್ ಬಿಸಾಕ್ತಾರೆ.
ಆಯ್ತು, ಅದು ಬಂಡೀಪುರ ಕಾಡ್ದ ಕಾಡಲ್ಲೇ ಇತ್ತು.
ಅದಕ್ಕೆ ನಾನು ಒಳಗಡೆ ಬರ್ತಾ ಇದ್ದೆ. ಹಾ, ಏನಿತ್ತು?
ಹಾ, ಆನೆ ಮುಂದೆ ಎರಡು ಬಾಳೆಹಣ್ಣು ಬಿದ್ದಿತ್ತು.
ಎರಡು ಬಾಳೆಹಣ್ಣು. ಹಾ,
ಆ ಎರಡು ಆನೆ ಆ ಎರಡು ಬಾಳೆಹಣ್ಣು ಯಾಕೆ ತಿನ್ಲಿಲ್ಲ?
ಎರಡು ಆನೆ ಇತ್ತು ಕಾಡಲ್ಲಿ. ಎರಡು ಆನೆ ಮುಂದೆ ಎರಡು ಬಾಳೆಹಣ್ಣಿತ್ತು.
ಹಾ,
ಎರಡು ಆನೆ ಎರಡು ಬಾಳೆಹಣ್ಣನ್ನು ಯಾಕೆ ತಿನ್ಲಿಲ್ಲ ಅಂತ ಹೇಳಿದ್ರೆ ಆನೆಗೆ ಹೊಟ್ಟೆ ತುಂಬೋಗಿತ್ತು ಅಂತ ಕಾಣುತ್ತೆ.
ಇಲ್ಲ, ಆನೆ ಹೊಟ್ಟೆ ಹಶು ಅಂತ ಆಯ್ತು.
ಹಾಗಾದ್ರೆ ಎರಡು ಆನೆಗೂ ಕಣ್ ಕಾಣ್ತಾ ಇರ್ಲಿಲ್ಲ ಅಂತ ಕಾಣುತ್ತೆ, ಅದಕ್ಕೆ ಅದು ತಿನ್ಲಿಲ್ಲ.
ಆನೆ ಕಣ್ ಚೆನ್ನಾಗೆ ಕಾಣಿಸ್ತಿತ್ತು
ಮತ್ತೆ ಯಾಕೆ ತಿನ್ಲಿಲ್ಲ ಅದು?
ಅಪ್ಪ.
ಆ
ಎರಡು ಆನೆ ಪ್ಲಾಸ್ಟಿಕ್ದು
ಆ
ಅಪ್ಪ. ಒಂದ್ ಆನೆ ಇತ್ತು, ಆನೆ ಮುಂದೆ ಒಂದ್ ಬಾಳೆಹಣ್ಣು ಬಿದ್ದಿತ್ತು.
ಹಾ ಹಾ
ಆ ಒಂದ್ ಆನೆ ಆ ಒಂದ್ ಬಾಳೆಹಣ್ಣು ತಿನ್ಲಿಲ್ಲ, ಯಾಕೆ ಹೇಳು?
<laughs> ಒಂದ್ ಆನೆ ಇತ್ತು, ಒಂದ್ ಆನೆ ಮುಂದೆ ಒಂದು ಬಾಳೆಹಣ್ಣು ಇತ್ತು. ಆ ಬಾಳೆಹಣ್ಣು ಆನೆ ಯಾಕೆ ತಿನ್ಲಿಲ್ಲ ಅಂತ ಹೇಳಿದ್ರೆ ಬಾಳೆಹಣ್ಣು ಪ್ಲಾಸ್ಟಿಕ್ ಆಗಿತ್ತು.
ಅಪ್ಪ, ಆನೆನೇ ಪ್ಲಾಸ್ಟಿಕ್.
ಆದ್ರೂ ದಡ್ಡ ಕಣ ನೀವೇ. ಒಂದ್ ಪ್ರಶ್ನೆ ಕೇಳ್ಬಿಟ್ರೆ ಆಗೋಯ್ತಾ?
ಏ, ಇನ್ನೊಂದು ಪ್ರಶ್ನೆ ಕೇಳ್ತೀನಪ್ಪ. ನಾನು ಒಂದ್ ಬಾಲ್ಗೆ ಹನ್ನೆರಡು ರನ್ ನೋಡಿದೆ, ಸರಿ ಹತ್ತು ರನ್ ನೋಡಿದೆ.
ಆ ಒಂದ್ ಬಾಲ್ ಹತ್ರ ಯಾಕೆ ಹೊಡಿಕಾಯ್ತಾ? ಈಗ ತಾನೇ ಮೊನ್ನೆ ಜೋರಾಗಿ ಆಗಿದೆ. ಏಯ್, ಒಂದು ಬಾಲ್ಗೆ ಒಂದು ರನ್ ಹೊಡಿಬೋದು, ಎರಡು ಹೊಡಿಬೋದು, ಮೂರು ಹೊಡಿಬೋದು, ನಾಲ್ಕು ಹೊಡಿಬೋದು, ಹಬ್ಬಬ್ಬ ಅಂದ್ರೆ ಸಿಕ್ಸರ್ ಆರು ಹೊಡಿಬೋದು. ಹತ್ತು ರನ್ ಹೆಂಗ ಹೊಡೆದೆ ನೀನು?
ನಾನು ಹತ್ತು ರನ್ ನೋಡಿದೆ.
ಹೇಗೆ ಹೊಡೆದೆ ಹೇಳು?
ಆ ಕಡೆಯಿಂದ ನನ್ನ ಫ್ರೆಂಡ್ ಓಡ್ಕೊಂಬಂದು ಬಾಲಿಂಗ್ ಮಾಡಿದ್ನ ಕೋಪ ನಂಗೂ ಕೋಪ ಬಂದಿತ್ತು.
ಹಾ
ಬಾಲ್ ಹೊಡೆದೆ, ಬಾಲ್ ಮೇಲೋಯ್ತು, ಇನ್ನೂ ಮೇಲೋಯ್ತು.
ಹಾ
ಅಪ್ಪ, ಅವಾಗ ಹೋಗಿದ್ದು ಈಗಲ್ಲ, ಮೇಲೋಗಿ ಎರಡು ಹೋಳಾಯ್ತು.
ಹಾ ಎರಡು ಪೀಸು.
ಹ, ಒಂದು ಗೆರೆಯಿಂದ ಹೊರಗಡೆ ಬಿತ್ತು, ಒಂದು ಗೆರೆ ಒಳಗ್ ಬಿದ್ದು ಉರುಳ್ಕೊಂಡೋಗಿ ಗೆರೆ ದಾಟ್ತು.
ಹಾ ಹಾ ಹಾ
ಆರು ನಾಲ್ಕು ಎಷ್ಟು?
ಹತ್ತು. ಆ
ಹತ್ರ ನೋಡಿಲಿಲ್ವಾ ಮತ್ತೆ ನಾನು?
ಏನೋ ಅಡ್ಡೇಟ್ ಮೇಲೆ ಗುಡ್ಡೇಟ್ ಹೊಡೆದು ಬಿಟ್ಟಿದ್ದಕ್ಕೆ ನನ್ನ ಮಗ ಹತ್ರ ನೋಡಿದ್ಬಿಟ್ಟೆ ಅಂತ ಹೇಳ್ಬಿಟ್ಟು ಇಷ್ಟೇ ಬಿಡ್ರಿ ಬುದ್ಧಿ ಹತ್ರ. ಲೇ, ಮದುವೆ ಆಗೋ ವಯಸ್ಸು ಬಂತು ಕಣ ನಿನ್ಗೆ. ಇನ್ನು ಎಸ್ ಎಲ್ ಸಿ ಪಾಸ್ ಮಾಡಕ್ ಆಗಿಲ್ಲಲ್ಲ ನಿನ್ಗೆ. ಹತ್ತು ವರ್ಷದಿಂದ ಎಸ್ ಎಲ್ ಸಿ ಓದ್ತಾ ಇದೆಯಲ್ಲ, ನಿನಗೆ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಏನಾರು ಇದೆಯೇನೋ?
ನಂಗ್ಯಾಕಪ್ಪ ನಾಚಿಕೆ ಮಾನ ಮರ್ಯಾದೆ ಹೋಗ್ಬೇಕು?
ಇದೇನೇ ಮತ್ತೆ ಹತ್ತು ವರ್ಷದಿಂದ ಎಸ್ ಎಲ್ ಸಿ ಓದ್ತಾನೆ ಇದೆಯಲ್ಲ, ನಿನಗ್ ತಾನೇ ನಾಚಿಕೆ ಆಗ್ಬೇಕು. ಅಪ್ಪ ಅಮ್ಮಂಗ್ ಮರ್ಯಾದೆ ಹೋಯ್ತೆ.
ಅಪ್ಪ, ಅದೇ ಹತ್ತು ವರ್ಷದಿಂದ ಅಲ್ಲೇ ಶಾಲೆನಲ್ಲಿರೋ ಮೇಡಮು ಮೇಸ್ಟ್ರುಗಳು ನಮ್ಮ ಜೊತೆಗೆ ಪಾಠ ಹೇಳ್ಕೊಡ್ತಿಲ್ವಾ? ಅವ್ರು ಸರಿಯಾಗಿ ಪಾಠ ಮಾಡ್ತಾ ಇದಾರೋ ಇಲ್ವೋ ಅಂತ ನೋಡ್ಕೊಳಕ್ ನಾನು ಅಲ್ಲೇ ಇದ್ದೀನಿ.
ಅಂದ್ರೆ ಮೇಸ್ಟ್ರು ಮೇಡಮ್ಗೆ ಬುದ್ಧಿ ಇಲ್ಲ ಅಂತ ಹೇಳ್ತಿದ್ಯಾ? ಹಾಗಂದ್ಬಿಟ್ಟು ಬುದ್ಧಿವಂತರ ನೀವು?
ಇಲ್ಲಪ್ಪ, ಇನ್ನೊಂದು ಪ್ರಶ್ನೆ ಕೇಳ್ತೀನಿ ಅಪ್ಪ.
ಏನು?
ಅದಕ್ಕಿಂತ ಮುಂಚೆ ನೀನೇನಪ್ಪ ಇವತ್ತು ರಾಜ, ಮಹಾರಾಜ, ಮೈಸೂರು ಮಹಾರಾಜ.
ತರ ಕಾಣಿಸ್ತಾ ಇದೆಯಪ್ಪ. ಅಪ್ಪ,
ಏನೋ ಚೇಂಜಸ್ ಇರ್ಲಿ ಅಂತ ಟೋಪಿ ಹಾಕಿ.
ನೀನೇನಾದ್ರೂ ಆನೆ ಮೇಲೆ ಕೂತ್ರೆ ಜಂಬೂ ಸವಾರಿ.
ಹಾ
ಅಪ್ಪ, ಆನೆ ಏನಾದ್ರೂ ನಿನ್ನ ಮೇಲೆ ಕೂತ್ರೆ ಜಂಬೂ ಸವಾರಿ.
ನೋಡಿ, ಕೊಂಬು ಸವಾರಿ ಅಂದ್ಬಿಟ್ಟು ಯಾರನ್ನೂ ಬಿಟ್ಟಿಲ್ಲ ಸಾವು, ಕರೆ ಬಂದಾಗ ಹೋಗ್ಬೇಕು ನಾವು. ಏನು ಆ ಥರ ಎಲ್ಲ ಅಪ್ಪನ ಹತ್ರ ಹಾಸ್ಯ ಮಾಡಬಾರ್ದು, ಸರಿಯಾದ ರೀತಿ ಮಾಡಬೇಕು. ನೀವು ಬುದ್ಧಿವಂತರ? ನೀವು ಯಾಕೋ ಬುದ್ಧಿ ಏಯ್ ಮದುವೆ ಆಗೋ ವಯಸ್ಸಾಯ್ತು ನಿನಗೆ.
ಓ ಅಪ್ಪ, ಬುದ್ಧಿವಂತ. ಅಪ್ಪ, ಪ್ರಪಂಚದಲ್ಲಿ ಅತಿ ಶ್ರೇಷ್ಠವಾದ ಪತ್ರಿಕೆ ಯಾವ್ದಪ್ಪ?
ಪ್ರಪಂಚದಲ್ಲಿ ಅತಿ ಶ್ರೇಷ್ಠವಾದ ಪತ್ರಿಕೆ ಪ್ರಜಾವಾಣಿನ, ಕನ್ನಡಪ್ರಭನ. ಪ್ರಪಂಚದಲ್ಲೇ ಅತಿ ದೊಡ್ಡ ಪತ್ರಿಕೆ ಯಾವುದು?
ಯಾರು ಹೇಳ್ಕೊಡ್ಬೇಡಿ, ಗೊತ್ತಿದ್ರು.
ಪ್ರಪಂಚದಲ್ಲೇ ಅತಿ ದೊಡ್ಡ ಪತ್ರಿಕೆ, ಶ್ರೇಷ್ಠ ಪತ್ರಿಕೆ ಯಾವ್ದಣ್ಣ?
ಇಲ್ಲ ಇಲ್ಲ, ಅವ್ರು ಹೇಳ್ಕೊಡಲ್ಲ.
ಆ ಏ ಕನ್ನಡಪ್ರಭ.
ಅದಲ್ಲ, ಪ್ರಪಂಚದಲ್ಲಿ ಅತಿ ಶ್ರೇಷ್ಠವಾದ ಪತ್ರಿಕೆ ನನ್ನ ಲಗ್ನ ಪತ್ರಿಕೆ.
ಯಾವುದು? ಲಗ್ನ ಪತ್ರಿಕೆ ಅಂತೆ. ಆಹಾ.
ಅಪ್ಪ, ನನ್ನ ಮದುವೆಗೆ ನಾನು ಇಲ್ಲಿರೋ ಜನ ಇಲ್ಲಿ ಬಂದಿರೋ ಜನರನ್ನೆಲ್ಲ ಕರಿತೀನಿ, ನಿನ್ನ ಅಮ್ಮನ ಮಾತ್ರ ನಾನು ನನ್ನ ಮದುವೆ ಕರಿಯಲ್ಲ.
ಹೊಂಗಿರಣ ಸಂಸ್ಥೆಯ ಪ್ರತಿಯೊಬ್ಬರು ಅಧ್ಯಕ್ಷರು, ಪದಾಧಿಕಾರಿಗಳು, ಕನಸುವಾಡಿಯ ಎಲ್ಲರನ್ನೂ ಮದುವೆ ಕರೀತೀಯ, ನನ್ನನ್ನ ಅಮ್ಮನ್ನ ಕರೆಯಲ್ಲ.
ಎಲ್ಲರನ್ನೂ ಕರಿತೀನಿ, ನಿನ್ನನ್ನ ಅಮ್ಮನ ಮಾತ್ರ ಕರಿಯಲ್ಲ.
ನೋಡಿ ಏನ್ ಹೇಳೋದು, ಅಪ್ಪ ಅಮ್ಮನ ಮದುವೆ ಕರೆಯಲ್ಲ, ಬೇರೆ ಎಲ್ಲರನ್ನೂ ಕರೀತಾರಂತೆ. ಏಯ್, ಅಪ್ಪ ಅಮ್ಮನ ಮದುವೆಗೆ ಯಾಕೋ ಕರೆಯಲ್ಲ, ನಿನ್ನ ಮದುವೆಗೆ ನನ್ನನ್ನು ಯಾಕೆ ಕರೆಯಲ್ಲ?
ನಿನ್ನ ಮದುವೆ ಕರೆದಿದ್ಯಾ ನಿನ್ನನ್ನ?
ಏನಪ್ಪ ಇವನು ಹಿಂಗೆ ಹೇಳ್ತಾನೆ? ಮುಂದೆ ಮದುವೆ ಮಾಡ್ಕೋಬೇಕಾದ್ರೆ ಮಕ್ಕಳನ್ನ ಹುಟ್ಟಿಸ್ಬಿಟ್ಟು ನಾನು ಮದುವೆ ಮಾಡ್ಕೊಂಡು ನೋಡಪ್ಪ, ಇವ್ನು ನನ್ನ ಮಗ ನನ್ನ ಮದುವೆ ಆಯ್ತಾ ಅನ್ನೋದು ಅಂತ ಹೇಳುವಂತ ಕಾಲ ಬರುತ್ತೆ ಏನೋ.
ಅಪ್ಪ, ಒಂದ್ ಪ್ರಶ್ನೆನಪ್ಪ.
ಏನಪ್ಪ?
ಒಂದ್ ಕೋತಿ ಮರಿ ಇತ್ತು, ದೊಡ್ಡದಾದೊಂದ್ ಕೆರೆ, ಕೆರೆ ದೊಡ್ಡದಲ್ಲಿ ಒಂದ್ ಕೋತಿ ಮರಿ, ಮಧ್ಯದಲ್ಲಿ ಒಂದ್ ತೆಂಗಿನ ಮರ.
ಒಂದು ಕೋತಿ ಮರಿ. ಹಾ ಹಾ ಹಾ
ಆ ಕೋತಿ ಮರಿಗೆ ಎಳ್ನೀರು ಕುಡಿಬೇಕು ಅಂತ ಆಸೆ ಆಯ್ತು. ಹೋಗ್ ಕುಡಿತು, ಹ್ಯಾಕ್ ಕುಡಿತು?
ಒಂದು ಕೋತಿ ಮರಿ ಅದು ನಡ್ಕೊಂಡೋಯ್ತು, ಆ ಈಜಾಡ್ಕೊಂಡೋಯ್ತು.
ಹಾ, ಈ ಜೋಡಿಯಕ್ಕೆ ಅದಕ್ಕೆ ಈ ಜೋಡಿಯಕ್ಕೆ ಬರಲ್ಲ.
ಈ ಜೋಡಿಗೆ ಬರ್ತಿಲ್ವಾ? ಕೋತಿ ಮರಿಗೆ ಈ ಜೋಡಿ ಬೇಕು ಅನ್ನೋದು, ಎಳ್ನೀರು ಕುಡಿಬೇಕು ಅನ್ನೋದು. ಆ ನನಗೆ ಗೊತ್ತಿದೆ, ನಿನಗೆ ಗೊತ್ತಿದೆ ಏನು ಅಂತ ತಿಳ್ಕೊತೀನಿ. ಯಾಕೆ ಕುಡಿತೇಳು?
ದೊಡ್ಡದಾದೊಂದ್ ಕೆರೆ, ಕೆರೆ ಮಧ್ಯೆ ಒಂದ್ ತೆಂಗಿನ ಮರ, ಬೇಸಿಗೆ ಕಾಲ, ನೀರೆಲ್ಲ ಬತ್ತೋಗಿತ್ತು.
ಹಾ ಹಾ ಹಾ
ಕೋತಿ ಮರಿ ನಡ್ಕೊಂಡೋಯ್ತು, ಮರ ಹತ್ತು ಎಳ್ನೀರು ಕಿತ್ಕೊಂಡು ಕುಡಿತು.
ಆ ಇದು ನನಗೆ ಗೊತ್ತಾಗ್ಲಿಲ್ಲಪ್ಪ. ಹೌದು ಕಣಪ್ಪ.
ಅಪ್ಪ, ನಮ್ಮ ಹಿತ್ಲಲ್ಲಿ ಕೋಳಿ ಮೊಟ್ಟೆ ಇಟ್ಟಿದ್ಯಪ್ಪ.
ಏಯ್, ಏನ್ ಕೋಳಿ ಮೊಟ್ಟೆ ಹೇಳಿದ್ರು ನಿಂತ? ಹಾ, ನನ್ನನ್ನು ಕೇಳಿಸ್ಬಿಡ್ತಾರೆ. ನೋಡಿ ನೋಡಿ ನೋಡಿ, ಇಲ್ಲೇ ಇಲ್ಲಿ ಇಲ್ಲಿರೋ ಮಕ್ಕಳಿಗೆ ಒಂದು ಪ್ರಶ್ನೆ ಕೇಳ್ತೀನಿ ನಾನು. ಕೆಲವು ಪ್ರಶ್ನೆ ತರ ನಾನು ಕೂಗ್ತೀನಿ, ಕೆಲವು ಯಾವುದು ಅಂತ ಮಕ್ಕಳು ಜೋರಾಗಿ ಬೋ ಬೋ ಬೋ. ಯಾವ್ದಿದು? ನಾಯಿ. ಕೋಳಿ ಕೂಗಲ್ಲ, ಕೂಗೋದು ಹುಂಜ. ನೋಡಿ, ನಿಮ್ಮ ಮಗನ ತರ ನೀವು ಕೋಳಿ ಅಂದ್ಬಿಟ್ರಿ. ಹಾ, ಏನು ಏನು ಏನದು ಕೋಳಿ?
ಅಪ್ಪ, ಕೋಳಿ ಮೊಟ್ಟೆ ಇಡ್ತಪ್ಪ,
ಏನ್ ಕೋಳಿ ಮೊಟ್ಟೆ ಹೇಳಿದ್ರೆ ದೊಡ್ಡ ವಿಚಾರನ?
ದೊಡ್ಡ ವಿಚಾರ ಅಲ್ವಾ?
ಏಯ್, ಕೋಳಿ ಮೊಟ್ಟೆ ಹೇಳಿದ್ರೆ ದೊಡ್ಡ ವಿಚಾರನ?
ದೊಡ್ಡ ವಿಚಾರ ಅಲ್ವಾ ಕೋಳಿ ಮೊಟ್ಟೆ ಇಡೋದು?
ದೊಡ್ಡ ವಿಚಾರ ಅಲ್ಲ.
ಹಂಗ ನೀನೊಂದೆರಡು ಮೊಟ್ಟೆ ಇಡು ನೋಡೋಣ.
ಹಾ, ನಡಿಯೋ ನಡಿಯೋ.
ಅಪ್ಪ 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 ಅಪ್ಪ, ಒಂದೇ ಒಂದು ಪ್ರಶ್ನೆ ಅಪ್ಪ.
ಏನು?
ಕುದುರೆಗೆ ಆರ್ಕಾಲ್ ಯಾವಾಗ ಕಾಣಿಸುತ್ತೆ?
ಕುದುರೆಗೆ ಆರು ಕಾಲು ಯಾವಾಗ ಕಾಣುತ್ತೆ? ಕುದುರೆಗೆ ಇರದೆ ನಾಲ್ಕು ಕಾಲು, ಆರು ಕಾಲು ಯಾವಾಗಪ್ಪ ಕಾಣುತ್ತೆ? ಸಾಧ್ಯವೇ ಇಲ್ಲ ಕಾಣಕ್ಕೆ.
ಕುದುರೆಗೆ ಆರ್ಕಾಲ್ ಕಾಣಿಸುತ್ತಪ್ಪ.
ಯಾವಾಗ ಕಾಣುತ್ತೆ?
ಕುದುರೆ ಮೇಲೆ ನಾನು ಕೂತ್ಕೊಂಡಾಗ ನಂದು ಐದು, ಕುದುರೆಗೆ ನಾಲ್ಕು, ಆರಾಗ್ಲಿಲ್ವಾ?
ಆ ಹೌದು ಹೌದಪ್ಪ, ಆಯ್ತಪ್ಪ.
ಅಪ್ಪ ನೂರೊಂದು ನಮಸ್ಕಾರ ಮಾಡಪ್ಪ ಜನರಿಗೆ, ಅಭಿಮಾನಿಗಳಿಗೆ.
ಯಾರಿಗೆ? ಅಭಿಮಾನಿಗಳಿಗೆ.
ಹಾ.
ಆ ನೋಡಿ, ಅದೊಂದು ಒಳ್ಳೆ ಮಾತನ್ನು ಹೇಳ್ದ. ಯಾಕೆಂದ್ರೆ ಅಭಿಮಾನಿ ದೇವರುಗಳಿಗೆ ನೂರೊಂದು ನಮಸ್ಕಾರಗಳು. ಇಷ್ಟು ಹೇಳಿ ನೆಕ್ಸ್ಟು ಈಗ ಕಾರ್ಯಕ್ರಮ ಶುರು ಆಗುತ್ತೆ. ಇನ್ನೂ ಸ್ವಲ್ಪ ಸಮಯ ತಗೊಂಡ್ರೆ ಸಮಯವನ್ನು ಕೊಲ್ಲಬಾರ್ದು.